ಪಂಚಮಸಾಲಿ ಸ್ವಾಮೀಜಿ ವಿರುದ್ಧ ಸಚಿವ ಸಂತೋಷ್ ಲಾಡ ಕಿಡಿ. ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಉದ್ದೇಶಪೂರ್ವಕವಾಗಿ ಯಾರಾದರೂ ಲಾಠಿ ಚಾರ್ಜ್ ಮಾಡುತ್ತಾರ? ಅದರಿಂದ ಏನು ಲಾಭ? ಪಂಚಮಸಾಲಿ ಸ್ವಾಮೀಜಿ ಅವರು ದೆಹಲಿಯಲ್ಲಿ ನೂರಾರು ಜನ ರೈತರು ಮೃತಪಟ್ಟರು, ಆವಾಗ ಯಾಕೆ ಖಂಡಿಸಲಿಲ್ಲ ಎಂದು ಸಚಿವ ಸಂತೋಷ್ ಲಾಡ್ ಕಿಡಿಕಾರಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಪಂಚಮಸಾಲಿ ಸ್ವಾಮೀಜಿ ಮೊದಲು ಒಂದು ಕಡೆ ನಿಲ್ಲಲಿ, ಒಂದು ಸಾರಿ ಬಿಜೆಪಿಗೆ ಬೈಯುವುದು, ಇನ್ನೊಂದು ಕಡೆ ಕಾಂಗ್ರೆಸ್ ಬೈಯುವುದು ಬಿಡಬೇಕು ಎಂದರು. ರಫೀಕ್ ಮುಲ್ಲಾ, ಸನಾ ಸುದ್ದಿ ವಾಹಿನಿ, ಬೆಳಗಾವಿ.
ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, ಹಂಗ್ ಮಾಡಬೇಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ.
ಪಂಚಮಸಾಲಿ ಸರ್ ರಾಜಕೀಯ ವಿಚಾರಕ್ಕೆ ಲಾಠಿ ಚಾರ್ಜ್ ಮಾಡಿ ಬಂತದ್ದು ಎಷ್ಟು ಮಟ್ಟಿಗೆ ಸರ್ ಅದು?
ಅಲ್ಲ, ನೀವು ಸಾರ್ವಜನಿಕ ಜೀವನದಲ್ಲಿ ಯಾವುದೇ ಸರ್ಕಾರ ಇರಲಿ, ಉದ್ದೇಶಪೂರ್ವಕ ಯಾರನ್ನ ಲಾಠಿ ಚಾರ್ಜ್ ಮಾಡ್ತಾರೆ ಆತರ ಹೇಳ್ತಾ ಇದಾರಲ್ಲ ಬಿಜೆಪಿ ಅವರು, ಆತರ ಹೇಳ್ತಾ ಇದಾರಲ್ಲ, ಯಾರನ್ನ ಉದ್ದೇಶಪೂರ್ವಕವಾಗಿ ಲಾಠಿ ಚಾರ್ಜ್ ಮಾಡ್ಬೋದಾ? ಮಾಧ್ಯಮದವ್ರಲ್ಲಿ ಮನವಿ ಮಾಡಿ ಕೇಳ್ತೀವಿ, ರಿಯಲ್ ಫುಟೇಜ್ ತಾವು ತೋರಿಸ್ರಿ. ನಾವ್ ಯಾರನ್ನ ಯಾಕ್ರಿ ಸರ್ಕಾರ ಲಿಂಗಾಯತ ವಿರುದ್ಧ ಯಾಕ್ರಿ ಆಗ್ತೀರಿ?
ಸರ್, ಸ್ವಾಮಿಗಳು
ಅಲ್ಲ, ಆತರ ಆರೋಪ ಮಾಡಿದ್ರೆ ನಾವ್ ಹೆಂಗ್ರಿ ಮಾಡೋಣ? ಇದೇ ಸ್ವಾಮಿಗಳು ಮತ್ತೆ ಕೇಂದ್ರ ಕೇಂದ್ರದಲ್ಲಿ ಎಷ್ಟೋ ಜನ ರೈತರು ತೀರ್ಕೊಂಡಿದ್ರು, ಎಲ್ಲರೂ ಮಾತಾಡ್ಬೇಕಾಗಿತ್ತು. ರೈತರು ಸಾವಿರಗಟ್ಟಲೆ ರೈತರು ತೀರ್ಕೊಂಡೋದ್ರಲ್ಲ ನೋಡ್ರಿ. ನಮ್ಮ ಸರ್ಕಾರ ಆಗಿರ್ಲಿ, ಯಾವುದೇ ಸರ್ಕಾರ ಇರ್ಲಿ, not one, ಯಾವ್ದು ಉದ್ದೇಶಪೂರ್ವಕವಾಗಿ ಇಂಥವು ಯಾವತ್ತೂ ಮಾಡಲ್ಲ. ಅಕಾರ್ಡಿಂಗ್ ಟು ಮೀ, ಬಿಜೆಪಿ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, ಎದಕ್ಕೆ ಯಾರ ಮೇಲೆ ಲಾಠಿ ಪ್ರಹಾರ ಮಾಡಿ ನಮ್ಗೇನ್ ಸಿಗದೆ? ಯಾವುದೇ ಸರ್ಕಾರಕ್ಕೆ ಮಾಡಿದ್ರೆ ಕೆಟ್ಟ ಹೆಸರು ಬರುತ್ತಾನೆ. ಆತರ ಮಾಡಿದ್ರೆ, ಯಾವುದೇ ಸರ್ಕಾರಗಳು ಲಾಠಿ ಪ್ರಹಾರ ಮಾಡಿದ್ರೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರುತ್ತಾ?
ಸರ್, ಕ್ಷಮೆ ಕೇಳ್ಬೇಕು ಅಂತ ಸರ್ಕಾರ
ಅಲ್ಲ ಅಲ್ಲ ಅದು ಅಲ್ಲ ಅದು ಸರ್ಕಾರಕ್ಕೆ ಬಿಟ್ಟಿರ್ತಕ್ಕಂಥದ್ದು, ಮಾನ್ಯ ಮುಖ್ಯಮಂತ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ನನ್ನ ಸ್ಪಷ್ಟೀಕರಣೆ ಕೊಡ್ತಕ್ಕಂಥದ್ದು, ನೀವೇ ಗೌರ್ಮೆಂಟ್ ನಾಗಿರ್ಲಿ, ನಾಳೆ ನೀವೇ ಮುಖ್ಯಮಂತ್ರಿ ಆಗ್ಲಿ, ಎದಕ್ಕೆ ಲಾಠಿ ಚಾರ್ಜ್ ಮಾಡಿ ಏನ್ ಸಿಗತೈತಿ ನಿಮಗೆ?
ಸರ್, ಸಿದ್ದರಾಮಯ್ಯ ಅವ್ರನ್ನ
ಸರ್, ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯ ಅವರು ಹಿಂದೂ ವಿರೋಧಿ ಅನ್ನೋದು ಸ್ಪಷ್ಟ.
ಅಲ್ಲ, ಅದನ್ನ ಅಲ್ಲ, ಹಿಂದೆ ಅಲ್ರಿ, ನೋಡಿ, ಅಲ್ಲ, ಒಂದ್ ನಿಮಿಷ ನೋಡಿ, ಹಿಂದೂ ವಿರೋಧ ಅಂತ ಯಾರು ಹೇಳಿದ್ರು?
ಈಗ ಲಿಂಗಾಯತ ಮೇಲೆ ಲಾಠಿ ಚಾರ್ಜ್
ನೀವ್ ಯಾಕಿಂತ ಪದಗಳನ್ನ ಬಳಸ್ತೀರಿ? ಅಲ್ಲ, ದಯಮಾಡಿ ಒಂದ್ let me complete.
ಸರ್, ಈಗ
See, you have to carry words correctly. My request, my ಮತ್ ಕೈ ಮುಗಿದು ಕೇಳ್ತೇನೆ, ಹಿಂದೂ ವಿರೋಧ ಅಂದ್ರೆ ಏನ್ರ ಅರ್ಥ?
ಸರ್, ಇದು ಅಹಿಂದ ಕ- ಕ- ಏನು ಸಮಾವೇಶಗಳ.
ಅಲ್ರಿ.